ಹಾವು ವಿಷದ ಥರ ಜೇನು ವಿಷದಿಂದ ಮನುಷ್ಯ ಸಾಯಲ್ಲ. ಜೇನು ಕಟ್ಟಿರೋವಂಥದ್ದನ್ನ ಬೆಂಕಿ ಹಾಕಿ ಸುಡುವಂಥದ್ದು, ಔಷಧಿ ಹೊಡೆದು ಸಾಯಿಸುವಂಥದ್ದು ಮಾಡಿದ್ರೆ ಖಂಡಿತವಾಗ್ಲೂ ಕೆಟ್ಟದಾಗುತ್ತೆ. ಬಿ ಬಿ ಎಂ ಪಿ ಅವರೇ ಬರೋರು, ಅವರು ಔಷಧಿ ಹೊಡೆದು ಸಾಯಿಸ್ತಿದ್ರು. ಸುಮಾರು ಹುಳಗಳಿಂದ ಕಚ್ಚಿಸ್ಕೊಂಡು ನಮ್ಮ ಬಾಡಿಗೆ ಅದು ಏನಿದೆ ವೆನಮ್, ಅದು ನಮ್ಗೆ ಅಡ್ಜಸ್ಟ್ ಆಗಿದೆ. ಮತ್ತು
ಬೆಂಗಳೂರಲ್ಲಿ ಎಲ್ಲೇ ಬಿಲ್ಡಿಂಗ್ ಮೇಲೆ ಜೇನ್ ಕಟ್ಟಿದ್ರೇನು ಚೆಕ್ ಕೊಡ್ತೀರಾ?
ಹೌದು
ಸುಮಾರು ವರ್ಷದಿಂದ ಇದು ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳಿ
ಹೌದು. ಸೊ ಇವಾಗ ಏನಾಗಿತ್ತಪ್ಪ ಅಂದರೆ, ಕಳೆದ ಒಂದು ವರ್ಷದ ಹಿಂದೆ ಎಲ್ಲೇ ಜೇನುಗಳು ಕಟ್ಟಿದ್ರು ಏನು ಪೆನ್ಸ್ ಕಂಟ್ರೋಲ್ ಅವ್ರು ಬರೋರು ಮತ್ತು ಬಿ ಬಿ ಎಂ ಪಿ ಅವರೇ ಬರೋರು, ಅವರು ಔಷಧಿ ಹೊಡೆದು ಸಾಯಿಸ್ತಿದ್ರು. ಸೊ ಜೇನು ನಾಶ ಮಾಡ್ತಿದ್ರು. ಸೊ ಇವಾಗ ನಾವು ಏನಾಗಿದೆ ಅಂದರೆ, ಸೆಂಟ್ರಲ್ ಗೌರ್ಮೆಂಟೇ ಕೂಡ ಬ್ಯಾನ್ ಮಾಡಿದೆ, ಯಾವುದೇ ವ್ಯಕ್ತಿಗಳು ಜೇನು ಹುಳಗಳನ್ನ ಸಾಯಿಸೋಂಗಿಲ್ಲ. ಇವಾಗ ಔಷಧಿ ಹೊಡೆದು ಕೆಮಿಕಲ್ ಹಾಕಿ ಸಾಯಿಸೋಂಗಿಲ್ಲ. ಮತ್ತು ಜನಗಳು ಕೇಳುವಂಥದ್ದು ಏನಪ್ಪ ಅಂದರೆ, ಬಿಲ್ಡಿಂಗ್ಗಳಲ್ಲಿ ಬಂದು ಜೇನು ಏನಾದ್ರು ಹೆಜ್ಜೇನು ಏನಾದ್ರು ಕುತ್ಕೊಂಡ್ರೆ ಕೆಟ್ಟದ್ದು ಒಳ್ಳೇದು ಈ ಥರ ಯೋಚನೆ ಮಾಡ್ತಾರೆ. ಖಂಡಿತವಾಗ್ಲೂ ಕಾಡೋಗಿ ಸಿಟಿ ಆಗಿರೋದ್ರಿಂದ ಹೆಜ್ಜೇನಿನ ಒಂದು ಗುಣಲಕ್ಷಣ ಬಂದು ತುಂಬ ತುಂಬ ಹೈಟ್ ಪ್ರದೇಶಗಳಲ್ಲಿ, ತುಂಬ ಹೈಟ್ ಮರಗಳಲ್ಲಿ ಜೇನುಗೂಡನ್ನ ಕಟ್ಟುವಂಥದ್ದು. ಮತ್ತು ಅದು ಗಟ್ಟಿ ಇರುವಂತಹ ಅದನ್ನ ಚೂಸ್ ಮಾಡುತ್ತೆ. ಯಾಕಪ್ಪ ಅಂದರೆ ಅದು ಹತ್ತು ಕೆ ಜಿ, ಹದಿನೈದು ಕೆ ಜಿ, ಇಪ್ಪತ್ತೈದು ಕೆ ಜಿ ವೆಯ್ಟ್ ಇರುತ್ತೆ ಆ ಗೂಡು. ಆ ವೆಯ್ಟು ತಡೆಯೋಕ್ಕೆ ನಮಗೆ ಗಟ್ಟಿಯಾಗಿರುವಂಥದ್ದನ್ನ ಚೂಸ್ ಮಾಡಿ, ಏನು ದಪ್ಪು ರೆಂಬೆಗಳು, ದಪ್ಪು ಮರಗಳು ಮತ್ತು ಗೋಡೆಗಳು, ಇವಾಗ ಅವಕ್ಕೆಲ್ಲ ಹೋಲ್ಸ್ಕೊಂಡ್ರೆ ಬಿಲ್ಡಿಂಗ್ಗಳು ಇನ್ನೂ ತುಂಬ ಗಟ್ಟಿಯಾಗಿದೆ. ಸೊ ಮತ್ತು ಇವಾಗ ನೋಡ್ಬೋದು, ದೊಡ್ಡ ದೊಡ್ಡ ಮರಗಳಿಗಿಂತ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೇ ಜಾಸ್ತಿ ಆಗಿರೋದ್ರಿಂದ ಅವು ಜೀವನ ಮಾಡೋಕ್ಕೆ ಬಂದು ಕೂತ್ಕೊಳ್ಳುವಂಥದ್ದು. ಅದರಿಂದ ಒಳ್ಳೇದು ಕೆಟ್ಟದ್ದು ಯಾವುದೇ ಥರ ಇಲ್ಲ. ಆದರೆ ಒಂದು ಕೆಟ್ಟದ್ದಾಗುತ್ತೆ, ಏನಾದರೂ ನಿಮ್ಮ ಮನೆ ಬಾಗಿಲಿಗೆ ಬಂದು ಜೇನು ಕಟ್ಟಿರೋವಂಥದ್ದನ್ನ ಬೆಂಕಿ ಹಾಕಿ ಸುಡುವಂಥದ್ದು, ಔಷಧಿ ಹೊಡೆದು ಸಾಯಿಸುವಂಥದ್ದು ಮಾಡಿದ್ರೆ ಖಂಡಿತವಾಗ್ಲೂ ಕೆಟ್ಟದ್ದಾಗುತ್ತೆ. ಸೊ ಅದಕ್ಕೆ ನಾವೇನು ಮಾಡ್ತಾ ಇದೀವಪ್ಪ ಅಂದರೆ, ನಮ್ಮದೇ ಒಂದು ಟೀಮ್ ಇದೆ ಬ್ಯಾಂಗ್ಳೂರಲ್ಲಿ. ಸೊ ಆ ಟೀಮ್ ಸಪೋರ್ಟ್ಗಳಿಂದ ಜೇನು ಇವಾಗ ಹೆಂಗೆ ಹಾವು ಸಂರಕ್ಷಣೆ ಮಾಡ್ತಾರೆ, ಹಾವುಗಳನ್ನ ತಗೊಂಡೋಗಿ ಕಾಡಿಗೆ ಬಿಡುವಂಥದ್ದು ಮಾಡ್ತಾರೋ ಹಾಗೆ ನಾವು ಈ ಜೇನು ಹುಳಗಳನ್ನ ನಿಮ್ಮ ಮನೆಗಳಲ್ಲಿ ಹತ್ರನೇ ಕಟ್ಟಿರುವಂಥ ಹುಳಗಳನ್ನ ನಾವು ಸೇಫಾಗಿ ಅದಾಗದೆ ಬೇರೆ ಕಡೆಗೆ ಹೋಗೋ ಥರ ಮಾಡ್ಕೊಡ್ತೀವಿ. ಇದು ಕೂಡ ಜೇನು ಸಂರಕ್ಷಣೆಯಲ್ಲಿ ನಮ್ಮ ಕಡೆಯಿಂದ ಮಾಡ್ತಾ ಇರುವಂತಹ ಒಂದು ಪ್ರಕೃತಿಗೆ ಉಡುಗೊರೆ ಅಂತಲೇ ಅನ್ಕೋಬೋದು. ಸೊ ಹಂಗಂದ್ರೆ ಯಾರಿಗಾದ್ರೂ ನಿಮಗೆ ಜೇನು ಹುಳಗಳು ತೊಂದರೆ ಕೊಡ್ತಿದ್ರೆ ಮಾತ್ರ ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಜೇನು ಕಟ್ಟಿದೆ, ಜೇನು ತುಪ್ಪ ಕಿತ್ಕೊಡಿ ಅಂತ ಅಂದರೆ ನಾವು ಖಂಡಿತವಾಗ್ಲೂ ಬರಲ್ಲ. ಜೇನು ತುಪ್ಪಕ್ಕೋಸ್ಕರ ಜೇನು ಕೀಳೋದು ತುಂಬ ತಪ್ಪು ಕೆಲಸ ಮಾಡುವಂಥದ್ದು. ಏನಪ್ಪ ಅಂದರೆ ಇವಾಗ ಮಕ್ಳುಗಳಿರ್ತಾರೆ, ಮತ್ತು ಈ ಏರಿಯಾಗಳಲ್ಲಿ ಸ್ಕೂಲಲ್ಲಿ ಕಟ್ಟಿರುತ್ತೆ, ಇವಾಗ ಮೊನ್ನೆ ತಾನೇ ಸ್ಕೂಲಲ್ಲಿ ಕಟ್ಟಿತ್ತು ಮಾಡುವಂಥದ್ದು. ಯಾಕೆಂದರೆ ಅದು ಒಂದು ಜೀವ ಉಳಿಸುವಂಥ ಕೆಲಸ ಆಗಿರೋದ್ರಿಂದ. ಬಟ್ ಅದು ಅವಶ್ಯಕತೆ ಇದ್ದರೆ ಮಾತ್ರ ನಾವು ವೀಡಿಯೋಗಳು ಕಳ್ಸ್ಕೊತೀವಿ. ಸೊ ಇವಾಗ ತೋಟದಲ್ಲಿ ತೆಂಗಿನ ಮರದಲ್ಲಿ ಕಟ್ಟಿದ್ರೆ ನಾವು ಮಾಡಲ್ಲ. ಸೊ ಇವಾಗ ಏನಿರೋ ಬಿಲ್ಡಿಂಗ್ಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದು ತೊಂದರೆ ಆಗೋ ಜಾಗದಲ್ಲಿ ಇದೆ ಅಂದರೆ ಮಾತ್ರ ನಾವು ಅದನ್ನ ರಿಮೂವ್ ಮಾಡುವಂಥದ್ದು.
ಸರ್. ಆ ಟೈಮಲ್ಲಿ ನಿಮಗೇನು ಅಪಾಯ ಆಗಲ್ವಾ ಯಾವ ಥರ?
ಇಲ್ಲ, ನಮ್ಗೇನಾಗಿದೆ ಅಂದರೆ, ಕಳೆದ ನಾನು ಆರನೇ ಕ್ಲಾಸಿಂದನೂ ಕೂಡ ಜೇನು ಹುಳುವಿನ ಜೊತೆನೇ ಬೆರ್ತಿ ಬಂದಿರುವಂಥದ್ದು. ನಾನು ಏಳನೇ ಕ್ಲಾಸ್ಗೆ ಹೆಜ್ಜೇನುಗಳ ಜೊತೆ ಸುಮಾರು ಹುಳಗಳಿಂದ ಕಚ್ಚಿಸ್ಕೊಂಡು ನಮ್ಮ ಬಾಡಿಗೆ ಅದು ಏನಿದೆ ವೆನಮ್ಮು, ಅದು ನಮ್ಗೆ ಅಡ್ಜಸ್ಟ್ ಆಗಿದೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಹಾವು ವಿಷದ ಥರ ಜೇನು ವಿಷದಿಂದ ಮನುಷ್ಯ ಸಾಯಲ್ಲ. ಇಡೀ ಭೂಮಿ ಮೇಲೆ ಯಾರೂ ಕೂಡ ಜೇನು ವಿಷದಿಂದ ಸತ್ತಿಲ್ಲ. ಒಂದು ಕಾರಣಕ್ಕೆ ಸತ್ತಿದ್ದಾರೆ, ಜೇನು ಹುಳ ಅಟ್ಯಾಕ್ ಮಾಡಿದಾಗ ಭಯದಿಂದ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿರುವಂಥದ್ದು. ಮತ್ತು ನಮ್ಮ ಬಾಡಿಗಳಲ್ಲಿ ನಮಗೆ ಬೇಕಾಗಿರುವಂಥ ಸ್ಟ್ಯಾಮಿನಾ ಇಲ್ಲದೇ ಇರಲಿ. ಸೊ ಇವಾಗ ಏನಾಗುತ್ತೆ, ಯಾರು ಓಡೇ ಇರಲ್ಲ. ಸೊ ಸಡನ್ನಾಗಿ ಜೇನುಹುಳ ಬಂದು ಕಚ್ಚುತ್ತೆ, ಆವಾಗ ನಾವು ಓಡೋಕೆ ಸ್ಟಾರ್ಟ್ ಮಾಡ್ತೀವಿ. ಆವಾಗ ಏನಾಗುತ್ತೆ, ಹೈ ಬಿ ಪಿ ಆಗಿ ನಮಗೆ ಹಾರ್ಟ್ ಅಟ್ಯಾಕ್ ಆಗಿ ಸಾಯುವಂಥದ್ದು. ಆ ಸಂದರ್ಭದಲ್ಲಿ ಏನಾದ್ರು ಜೇನುಹುಳ ಅಟ್ಯಾಕ್ ಮಾಡಿದ ಸಂದರ್ಭದಲ್ಲಿ ಕಿವಿ ಮಕನ ನಾವು ಮೊದಲು ತಲೆನ ಕ್ಲೋಸ್ ಮಾಡಿ ಹೊಟ್ಟೆ ಕೆಳಕಾಗಿ ಬೆನ್ನ ಮೇಲ್ ಮಾಡಿ ಮನಿಕೊಂಡ್ರೆ ನೂರು ಹುಳ ಕಚ್ಚೋ ಜಾಗಕ್ಕೆ ಬರೀ ಮೂರೇ ಹುಳ ಕಚ್ಚೋದು.
ಸೊ ನಾವು ಅವಾಗ ಜೇನು ಅಟ್ಯಾಕ್ ಮಾಡಿದಾಗ ಬಚಾವ್ ಆಗ್ಬೋದು. ಸೊ ಇದು ಒಂದು ಟಿಪ್ಸು. ಮತ್ತು ಇವಾಗ ನಮ್ಮ ಬಾಡಿ ಏನಾಗಿದೆ, ನಮಗೆ ಆ ವೆನಮ್ಗೆ ಬಾಡಿ ಅಡ್ಜಸ್ಟ್ ಆಗಿದೆ. ಸೊ ಯಾಕೆಂದರೆ ಆರು ತಿಂಗಳು ವರ್ಷದಲ್ಲ, ಇದು ಒಂದು ಹೆಜ್ಜೇನು ಅಂತ ಬಂದರೆ ನನಗೆ ಏಳನೇ ಕ್ಲಾಸಿಂದನೂ ಕೂಡ ಅದ್ರದ್ದು ಜೊತೆ ನಾನು ಆಟ ಆಡ್ಕೊ ಬಂದಿರೋವಂಥದ್ದೇ. ಮತ್ತು ಇನ್ನೊಂದು ಏನು ಅಂದರೆ ಅದ್ರದ್ದು ರಾಣಿ ಹುಳದ್ದು ಗುಣಲಕ್ಷಣ ಮತ್ತು ಆ ಹುಳುಗಳದ್ದು ಹ್ಯಾಂಡ್ಲಿಂಗು ಮಾಡುವಂಥ ಸ್ಕಿಲ್ಲು ನಾನು ತುಂಬ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಅಕ್ಕಪಕ್ಕ ಜನಗಳಿಗೂ ತೊಂದರೆ ಆಗದೇ ಇರೋ ಥರನೇ ನಾನು ಆ ಜೇನನ್ನ ಬೇರೆ ಕಡೆಗೆ ರವಾನೆ ಮಾಡುವಂಥದ್ದು.